Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ಯಾರೊಡನೆಯೂ ಅನಾವಶ್ಯಕ ವಾಗ್ವಾದಗಳು ಬೇಡ. ವಾಗ್ವಾದದಿಂದ ನಿನಗೇನು ಪ್ರಯೋಜನವಿಲ್ಲ. ಶಾಸ್ತ್ರದಲ್ಲಿ ಸಮ್ಮತವಾಗಿರುವ ಚರ್ಚೆ ಮಾಡು, ಆಗ ನಿನಗೆ ಪ್ರಯೋಜನವಿದೆ. ಇದನ್ನು ಪಡೆಯಲು ಮನಃಪೂರ್ವಕ ಪ್ರಯತ್ನ ಬೇಕು. ಐಹಿಕ ಭೋಗಗಳೆಲ್ಲ ಅಸ್ಥಿರ. ನೀನು ಸ್ವಂತ ಜ್ಞಾನ ಪಡೆದರೆ ನಿನಗೆ ಯಾವುದು ಅನುಕೂಲ, ಯಾವುದು ಅನಾನುಕೂಲವಲ್ಲ ಎಂಬುದು ತಿಳಿಯುತ್ತದೆ. ಯಾರು ನನ್ನಲ್ಲಿ ಪೂರ್ಣ ಶರಣಾಗತರಾಗಿ ನೀನೇ ನನ್ನ ಆಧಾರ ಎನ್ನುವರೋ ಅವರ ಕರ್ಮಗಳೇನೇ ಇರಲಿ ಅಂತಹವರನ್ನು ರಕ್ಷಿಸುವುದು ನನ್ನ ಹೊಣೆ. ನಾನು ಅವರಿಗೆ ಅನುಕೂಲವಾದ ಸಾಧನೆಗಳನ್ನು ನೀಡುತ್ತೇನೆ. ಯಾರು ಅವರವರ ಯೋಗ್ಯ ಕರ್ತವ್ಯಗಳನ್ನು ಮಾಡಿ ನನ್ನಲ್ಲಿ ಶರಣಾಗುತ್ತಾರೆಯೋ ಅವರು ಖಂಡಿತ ಆತ್ಮಾನುಭವ ಪಡೆಯುತ್ತಾರೆ. ಯಾವಾಗಲೂ ನನ್ನ ಪವಾಡಗಳನ್ನು ಕೇಳು, ಅವುಗಳನ್ನು ಪುನಃ ಪುನಃ ಚಿಂತಿಸು. ಆಗ ನಿನಗರಿವಾಗುತ್ತದೆ ನಾನು ಯಾರು ಎಂದು. ಜೈ ಸಾಯಿರಾಮ್.